ಹರ್ಷ ಮುಂದಿನ ಸಿನಿಮಾ ಯಶ್ ಜೊತೆಗಲ್ಲ, ಶಿವಣ್ಣನ ಜೊತೆಗೆ. ಎಸ್, ನಿರ್ದೇಶಕ ಹರ್ಷ ಸೀತಾರಾಮ ಕಲ್ಯಾಣ ಸಿನಿಮಾದ ನಂತರ ಯಾವ ಸಿನಿಮಾ ಮಾಡ್ತಾರೆ ಅನ್ನೋ ಕುತೂಹಲ ಇತ್ತು. ಒಂದ್ ಕಡೆ ಯಶ್ ಜೊತೆಗೆ ಹರ್ಷ ರಾಣಾ ಸಿನಿಮಾ ಶುರು ಮಾಡ್ತಾರೆ ಅಂತ ಹೇಳಲಾಗಿತ್ತು. ರಾಣಾ ಸಿನಿಮಾವನ್ನ ಯಶ್ ಒಪ್ಪದ ಕಾರಣ ಶಿವರಾಜ್ ಕುಮಾರ್ ಆ ಸಿನಿಮಾ ಮಾಡ್ತಾರೆ ಅನ್ನೋ ಗುಸುಗುಸು ಕೆಲ ತಿಂಗಳ ಹಿಂದೆ ಕೇಳಿಬಂದಿತ್ತು. ಅದೇ ರೀತಿ ಹರ್ಷ ತಮ್ಮ ಮುಂದಿನ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಆದ್ರೆ ಈ ಸಿನಿಮಾ ರಾಣಾ ಅಲ್ಲ. ಹಾಗಾದ್ರೆ ಹರ್ಷ ಮತ್ತೆ ಶಿವರಾಜ್ ಕುಮಾರ್ ಕಾಂಬಿನೇಷನ್ ಅಲ್ಲಿ ಬರ್ತಿರೋ ಹೊಸ ಸಿನಿಮಾ ಯಾವುದು? ಅದಕ್ಕೆ ಉತ್ತರ ಎಲ್ಲಿದೆ ನೋಡಿ. My name is Anji ಹೆಸರಿನಲ್ಲಿ ಹರ್ಷ ಹೊಸ ಸಿನಿಮಾ ಮಾಡ್ತಿದ್ದಾರೆ. ಈ ಸಿನಿಮಾದ ನಾಯಕನಾಗಿ ಶಿವರಾಜ್ ಕುಮಾರ್ ಕಾಣಿಸ್ಕೊತಿದ್ದಾರೆ. ಶಿವರಾತ್ರಿ ಹಬ್ಬದ ಶುಭ ಸಮಯದಲ್ಲಿ ಈ ಸಿನಿಮಾ ಅನೌನ್ಸ್ ಆಗಿದೆ. ಈ ಹಿಂದೆ ವಜ್ರಕಾಯ ಸಿನಿಮಾದ ಟೈಮ್ನಲ್ಲೇ ಶಿವಣ್ಣ ಒಂದ್ಸಾರಿ ಈ ಚಿತ್ರದ ಬಗ್ಗೆ ಹೇಳ್ಕೊಂಡಿದ್ರು. ನಟ ಶಿವರಾಜ್ ಕುಮಾರ್ ಹಾಗೆ ನಿರ್ದೇಶಕ ಹರ್ಷ ಕಾಂಬಿನೇಷನ್ ಅಲ್ಲಿ ಬರ್ತಿರೋ ಮೂರನೇ ಸಿನಿಮಾ ಇದು. ಭಜರಂಗಿ ಚಿತ್ರದ ಮೂಲಕ ಒಂದಾದ ಈ ಜೋಡಿ ಆಮೇಲೆ ವಜ್ರಕಾಯ ಸಿನಿಮಾ ಮಾಡಿದ್ರು. ಭಜರಂಗಿ ದೊಡ್ಡ ಹಿಟ್ ಸಿನಿಮಾ ಆದ್ರೆ ವಜ್ರಕಾಯ ಓಕೆ ಓಕೆ ಅನ್ಸತ್ತು. ಈ ಚಿತ್ರಗಳ ನಂತರ ಹ್ಯಾಟ್ರಿಕ್ ಹೀರೋ ಜೊತೆಗೆ ಹರ್ಷ ಹ್ಯಾಟ್ರಿಕ್ ಬಾರ್ಸೋಕೆ ರೆಡಿಯಾಗಿದ್ದಾರೆ. ಸದ್ಯ my name is Anji ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಅಂತಿಮ ಹಂತದಲ್ಲಿ ನಡೀತಾ ಇದೆಯಂತೆ. ಚಿತ್ರಕಥೆ ಬರಿತಾ ಇದ್ದು ಜೂನ್ ನಲ್ಲಿ ಈ ಸಿನಿಮಾದ ಮುಹೂರ್ತ ನಡೆಯುತ್ತೆ. ಶಿವಣ್ಣ ಲುಕ್ ಹೊಸ ರೀತಿಯಲ್ಲಿ ಇರಲಿದ್ಯಂತೆ. ಇನ್ನು ಈ ಹಿಂದೆ 2016ರಲ್ಲೇ my name is Anji title register ಆಗಿತ್ತು. My name is Anji cinema Jayanna combines ನಿರ್ಮಾಣ ಮಾಡ್ತಿದೆ. ಶಿವಣ್ಣನ ಇತರ ಸಿನಿಮಾಗಳಾದ ಸನ್ ಆಫ್ ಬಂಗಾರದ ಮನುಷ್ಯ, ಮಫ್ತಿ, ರುಸ್ತುಂ ಸಿನಿಮಾಗಳಿಗೆ ಸಹ ಜಯಣ್ಣ ಭೋಗೇಂದ್ರ ಬಂಡವಾಳ ಹಾಕಿದ್ದಾರೆ. ಈಗ ಬರ್ತಿರೋ ಈ ಸಿನಿಮಾ ಕೂಡ ದೊಡ್ಡ ಬಜೆಟ್ ನಲ್ಲಿ ನಿರ್ಮಾಣವಾಗಲಿದ್ಯಂತೆ. ಇನ್ನು ಹರ್ಷ ಶಿವರಾಜ್ ಕುಮಾರ್ ಅವ್ರ ಜೊತೆ my name is Anji cinema ಮಾಡ್ತಿದ್ದಾರೆ, ಓಕೆ. ಆದ್ರೆ ರಾಣಾ ಸಿನಿಮಾ ಯಾವಾಗ? ಹರ್ಷ ನಿರ್ದೇಶನ ಮಾಡ್ಬೇಕಿರೋ ರಾಣಾ ಸಿನಿಮಾವನ್ನ ಯಶ್ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋ ಸುದ್ದಿ ಇತ್ತು. ಆದ್ರೆ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದ ಹರ್ಷ, ರಾಣಾ ಸಿನಿಮಾದ ಕತೆ ಮಾಡಿರೋದು ಯಶ್ ಅವ್ರಿಗಾಗಿನೇ, ಆ ಸಿನಿಮಾವನ್ನ ಅವ್ರ ಜೊತೆಗೆ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ Raana cinema my name is Anji ಸಿನಿಮಾದ ಬಳಿಕ ಶುರುವಾಗಬಹುದು ಅನ್ಸತ್ತೆ. ಸೊ ನೋಡೋಣ ಏನಾಗತ್ತೆ ಅಂತ.